ಓಂ ಭೀಮ್ ಓಂ ಭೀಮ್ ಅಡಗಡ ಓಂ ಭೀಮ್ ಮಡ. ಅಹಂ ಬ್ರಹ್ಮಾಸ್ಮಿ ಕಟಕಟ ಆಕಟ.
ಸರ್ವಭೂತಹಿತಪ್ರದಾಯೇ ನಮಃ ಓಂ ಲಬ್ಧಾಯೇ ನಮಃ ಓಂ ವಿಭೂತ್ಯೈ ನಮಃ ಓಂ ಸುರಭ್ಯೈ ನಮಃ ಓಂ ಪರಮಾತ್ಮಿಕಾಯೇ ನಮಃ ಓಂ ವಾಸೇ ನಮಃ ಓಂ.
ಸ್ವಾಮಿ, ಎಲ್ಲರನ್ನೂ ಕಾಪಾಡಪ್ಪ, ಎಲ್ರಿಗೂ ಒಳ್ಳೇದಾಗ್ಲಿ.
ಮಸ್ತ್ ಮಸ್ತ್ ಹುಡುಗಿ ಬಂದ್ರೆ ಐರ್ ಐರು.
ಮಸ್ತ್ ಮಸ್ತ್ ಮಚ್ಚ, ಆಡ ಆಡ ಹೇಳ, ಹಾಡೇಳ ಹಾಡೇಳ ಮಚ್ಚ. Enjoy enjoy.
ಯಾವ್ದನ ಫಿಗರ್ ಇದ್ರೆ ನೋಡು ಮಚ್ಚ.
ಇದೇ ಆಗೋಯ್ತು. ಏನ ಕುಡಿಯೋದೇನ ಹೇಳಲಿ.
ಒಳ್ಳೆ ಫಿಗರ್
ಎಲ್ಲಿ ಎಲ್ಲಿ ಎಲ್ಲಿ? ಇರು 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 ಇರು. ಈ ಅಡ್ರೆಸ್ ಎಲ್ಲಿ ಬರುತ್ತೆ ನೋಡಿ.
ಇದೇ ರೋಡಲ್ಲಿ ಮುಂದೆ ಹೋಗಿ.
ಎಳ್ಕೊಳ್ಳೋ ಮಗಲೇ, ಎಳ್ಕೊಳ್ಳೋ,
ಎಳ್ಕೊ ಮಚ್ಚ, ಬೇಗ ಬೇಗ ಬೇಗ, ಡೋರ್ ಹಾಕ, ಡೋರ್ ಹಾಕ.
ಅಯ್ಯೋ, ಯಾರ್ ನೀವೆಲ್ಲ? ಬಿಡಿ ನನ್ನ.
ಏಯ್, ಬೇಗ ಬೇಗ, ಕೈ ಕಟ್ಟಾಕ್ರೋ, ಕೈ ಕಟ್ಟಾಕ್ರೋ.
ಬಿಡಿ.
ಒಳ್ಳೆ ಜಾಗಕ್ಕೆ ತಿರ್ಸು ಮಚ್ಚ, ಗಾಡಿ ನಿಲ್ಸ್ಬೇಡ, ಹೊಡಿ ಮಚ್ಚ, ಜೋರಾಗಿ ಹೊಡಿ ಮಚ್ಚ.
ಮಚ್ಚ, ಯಾರಿಗೂ ಕಾಣಿಸ್ಬಾರ್ದು ಮಚ್ಚ, ಯಾರಿಗೂ ಕಾಣಿಸ್ಬಾರ್ದು.
ಬಿಡಿ ನನ್ನ, ಬಿಡಿ.
ಅದುಮ್ಕೊಳ್ರು ಅದುಮ್ಕೊಳ್ರು, ಯಾರು ಬಿಡ್ಬೇಡ್ರಿ, ಅದುಮ್ಕೊಳ್ರು.
ಯಾರು ನೀವೆಲ್ಲ? ಯಾಕ್ರೋ ಹಿಂಗ್ ಮಾಡ್ತಾ ಇದೀರಾ?
ಏಯ್ ತಡ್ಕೊಳ್ರು, ಮುಂಚೆ ಯಾವ್ದಾದ್ರು ಜಾಗ ಸಿಗ್ಲಿ, ಅಲ್ಲಿವರೆಗೂ ತಡ್ಕೊಳ್ರು.
ಅಯ್ಯೋ,
ನಾಯಿಗಳ ತರ ಕಿತ್ತಾಡ್ತಿರಲ್ಲೋ.
ಊಟನ ಬಿಸಿದ್ದಾಗ್ಲೇ ತಿನ್ಬೇಕು ಮಚ್ಚ.
ಬಿಡ್ರೋ ಏ ಲೋಫರ್, ಬಿಡೋ ನನ್ನ, ಬಿಡೋ ಬಿಡೋ ನನ್ನ.
ಚಾನ್ಸ್ ಕೊಡೋಣ ನಂಗೆ, ಒಂದ್ ಚಾನ್ಸ್ ಕೊಡೋಣ.
ಯಾರು ನೀವೆಲ್ಲ? ಯಾಕ್ರು ನನ್ನ ಹಿಡ್ಕೊಂಡ್ ಬಂದಿದ್ದೀರಾ? ಬಿಡ್ರೋ
ಪ್ಲೀಸ್ ಅಣ್ಣ, ಒಂದ್ ಚಾನ್ಸ್ ಅಣ್ಣ.
ಬಿಡಿ ನನ್ನ. ಏಯ್ ಬಿಡ್ರೋ, ಏ ಲೋಫರ್, ಬಿಡೋ ನನ್ನ. ಯಾರಾದ್ರೂ ಕಾಪಾಡಿ, ಕಾಪಾಡಿ, ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ. ಅಯ್ಯೋ, ಎಲ್ರೂ ಕರ್ಕೊಂಡ್ ಬಂದಿದ್ದೀರಾ ನನ್ನ? ಏಯ್ ನಿಲ್ಸ್ರೋ ಗಾಡಿ, ನಿಲ್ಸ್ರೋ ಗಾಡಿನ. ಎಲ್ ಕರ್ಕೊಂಡ್ ಬಂದಿದ್ದೀರಾ ನನ್ನ ನೀವು?
ವಾವ್, ಸಖತ್ತಾಗೈತೆ ಮಚ್ಚಿ ಜಾಗ ಹೇಳಿರೋ.
ಬೇವರ್ಸಿಗಳ.
ಏ ಮಗ, ಹಿಡ್ಕೊಳ್ರ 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 ಹಿಡ್ಕೊಳ್ರ.
ಏ
ಓಡ್ರೋ ಮಚ್ಚ, ಹಿಡ್ಕೊ ಮಚ್ಚ, ಹಿಡ್ಕೊ ಮಚ್ಚ, ಬಿಡ್ಬೇಡ, ಹಿಡ್ಕೊ ಮಚ್ಚ.
ಏ ಓಡೋ, ಹಿಡ್ಕೊಳ್ರ ಹಿಡ್ಕೊಳ್ರ, ಹಿಡ್ಕೊ ಮಚ್ಚ, ಹಿಡ್ಕೊಳ್ಳ ಹಿಡ್ಕೊಳ್ಳೋ.
ಬೇಗ, ಬಿಡ್ರೋ, ಬಿಡ್ಬೇಡ್ರೋ.
ತಪ್ಪಿಸ್ಕೊಂತ
ಬೇಗ ಬೇಗ.
ಓಡ್ ಮಚ್ಚ, ಓಡ್ ಮಚ್ಚ, ಹಿಡ್ಕೊ, ಹಿಡ್ಕೊ, ಹಿಡ್ಕೊ ಮಚ್ಚ.
ಏಯ್, ಏನ್ರೋ ಏನಾಯ್ತು? ಏನೋ ಮಚ್ಚ, ಏನಾಯ್ತು? ನೋಡಂ ಬನ್ರೋ, ಏನಾಯ್ತು?
ಓ
ಏ ಮಚ್ಚ, ಚೆಕ್ ಮಾಡೋ ಕರೆಕ್ಟ್ ಸರಿಯಾಗಿ.
ನೋಡು ಮಚ್ಚ, ಏನಾಯ್ತು ನೋಡು, ಚೆಕ್ ಮಾಡು.
ಕರೆಕ್ಟ್ ಚೆಕ್ ಮಾಡು. ಇಲ್ಲಿ
ಮಚ್ಚ
ಅಯ್ಯೋ, ಏನೋ ಈ ತಲೆನೋವು ಮಚ್ಚ.
ಏನೋ ಮಾಡೋದು ಇವಾಗ?
ನಮ್ಮ ನಸೀಬ್ ಸರಿ ಇಲ್ಲ ಮಚ್ಚ.
ಸಾಯಿಸ್ಬಿಟ್ರಲ್ಲ.
ಏನಾಯ್ತು ಮಚ್ಚ?
ಖರಾಬ್ ಆಗ್ಬಿಟ್ಟಿತ್ತು.
ಓ ನಡೀರೋ. ಏಯ್ ಬನ್ರೋ ಬನ್ರೋ, ಬೇಗ ಬನ್ರೋ. ಇರು, ಕಾರ್ಯಕ್ರಿ ಎಲ್ಲ ಕಾರ್ಯಕ್ಕೆ, ಬೇಗ ಕಾರ್ಯಕ್ಕೆ.
ಯಾರು
ಏನ್ರೋ ಏನು ಮಾಡ್ದಿರಕ್ ಮುಂಚೆ ಸಾಯಿಸ್ಬಿಟ್ರಲ್ಲೋ.
ತಿರ್ಸು ತಿರ್ಸು ಗಾಡಿ ತಿರ್ಸು, ಗಾಡಿ ತಿರ್ಸು, ಗಾಡಿ ತಿರ್ಸು ತಿರ್ಸು ತಿರ್ಸು.
ಸುಮ್ನೆ ಬೇಗ. ಏಯ್ ಮಾತಾಡ್ಬೇಡ್ರಿ, ಸುಮ್ನೆ ಇರ್ರೋ, ಹೋಗ್ತೀನಿ ಇರ್ರೋ, ಸುಮ್ನೆ ಇರ್ರೋ, ಸುಮ್ನೆ ಇರ್ರೋ, ಹೋಗ್ತಾ ಇದೀನಿ ಇರ್ರೋ, ಟೆನ್ಷನ್ ಕೊಡ್ಬೇಡ್ರಿ, ಸುಮ್ನೆ ಇರ್ರೋ.
ಹಲೋ ಮಗಳೇ, ಹೆಂಗ್ ಬರ್ದಮ್ಮ ಎಕ್ಸಾಮು?
ನಾನ್ ಧರ್ಮ ಅಂಕಲ್.
ಹಾ, ಹೆಂಗಿದೆ ಧರ್ಮ? ಹೇಳು ಧರ್ಮ, ಲಾವಣ್ಯ ಏನ್ ಮಾಡ್ತಿದ್ದಾಳೆ?
ಅಂಕಲ್, ಎಕ್ಸಾಮ್ ಇನ್ನು ಮುಗಿಯೋದಿಲ್ಲ ಅಂಕಲ್.
ಏನಪ್ಪಾ ಏನಪ್ಪಾ?
ಅದೇ ಎಕ್ಸಾಮ್ ಇನ್ನ ಮುಗ್ದಿಲ್ಲ ಅಂಕಲ್.
ಹಾ ಸರಿನಪ್ಪ, ಲಾವಣ್ಯ ಬಂದ್ಮೇಲೆ ಫೋನ್ ಮಾಡ್ಸು.
ಹಾಂ ಸರಿ ಅಂಕಲ್.
ಕಟಕಟ ಆ ಕಟ, ಕಟಕಟ ಆ ಕಟ.
ಮಚ್ಚ, ಯಾವ ನೀವನು ಇಷ್ಟು ಭಯ ಎಕ್ಸ್ತಾವನೆ?
ಏಯ್ ಅನ್ನ ಸಾಂಬಾರ್, ಇವನ್ ಯಾರೋ ಟ್ಯಾಕ್ಸ್ ಪಾರ್ಟಿ ಕಣ.
ಏ ಸ್ವಾಮಿ, ನಿನ್ನಂತವ್ರನ್ನ ನಿಮಿಷಕ್ಕೆ 10 ಜನ ನೋಡಿದೀನಿ, ಗಂಟೆಗೆ 100 ಜನ ನೋಡಿದೀನಿ. ನಡಿ ನಡಿ, ಸೈಡಿಗೆ ನಡಿ.
ಏ ಇವನ್ ಯಾರು ಸೂಪರ್ ಟಿ ಕಣೋ, ನಡ್ರಲ್ಲಿ ಇದೇನಾತದ ಆಗ್ಲಿ. ಯಾವನ ಇವನು? ಹೈ
ಮಾನವ ಮಸಣ ಕಟಕಟ ಆಕಟ, ನೀರಿನ ಮೇಲೆ ಗುಳ್ಳೆ, ಬೆಂಕಿಯಲ್ಲಿ ಸುಟ್ಟು ಹೋಗುವೆ, ಆಕಾಶದಲ್ಲಿ ಸಾವಿನ ಸಂಕೇತ, ಕಟಕಟ ಆಕಟ.
ಏನೋ ಹೋದಂಗಾಯ್ತಲ್ವಾ? ಲೇ ಮಚ್ಚ, ಎಣ್ಣೆ ಇಲ್ಲ, ಸಿಗರೇಟ್ ಇಲ್ಲ, ಏನ ಹಿಂಗ್ ಮಾಡ್ಬಿಟ್ರಿ?
ಮಚ್ಚ, ಸಿಗರೇಟ್ ಕೊಡು ಮಚ್ಚ. ಯಾವಾಗ ಬರ್ತಾನ ಅವನು?
ಏ ಬಂದ ನೋಡ್ರ ಧರ್ಮ.
ಓಯ್ ಮಗ,
ಏ ಮಚ್ಚ, ಬಾ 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 ಮಚ್ಚ,
ಬಾ ಬಾ ಮಚ್ಚ ಬಾ
ಹೆಂಗಮ್ಮ?
ಬಾ.
ಬಾ.
ಹಾಯ್ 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 ಹಾಯ್, ಹೆಂಗೈತೆ ಪಾರ್ಟಿ?
ಯಾಕ ಲೇಟು?
ಯಾಕೆ ಲೇಟ್ ಮಚ್ಚ?
ಬಾ ಕುತ್ಕೋ ಬಾ.
ಇರ್ಲಿ ಮಗ, ಇರ್ಲಿ ಇರ್ಲಿ, ಕುಡೀರೋ ಕುಡೀರೋ ಕುಡೀರೋ, ಆರಾಮಾಗಿ ಕುಡಿಬೇಕು,
ಎಷ್ಟೊತ್ತ ವೆಯ್ಟ್ ಮಾಡೋದು ನಿಂಗೆ ಲೇ?
ಏ
ಕುಡೀರೋ,
ಎಲ್ಲೋಗಿದ್ದೆ ಮಚ್ಚ
ಮಗ ಧರ್ಮ,
ಆರಾಮಾಗಿ ಕುಡೀರೋ.
ಇಷ್ಟೊತ್ತು?
ಮಗ, ಇಷ್ಟೊತ್ತು ಲೇಟ್
ಯಾಕೋ ಲೇಟು?
ಯಾಕ?
ಆಗೈತೆ ಏನ್ ಮಗ?
ಎಲ್ಲ ಹೋಗಿದ್ದೆ
ಕುಡೀರಿ ನನ್ ಮಕ್ಳ,
ಕುಡಿ ಮಗ,
ಇಷ್ಟೊತ್ತು?
ಹೊಡಿ
ಇವತ್ತೈತೆ ನಿಮ್ ಮಾರಿ
ಕೈ ಬಿಡ.
ಮಗ, ಬೀರ್ ಹೊಡಿ ಮಗ.
ಹಬ್ಬ.
ಅಯ್ಯಪ್ಪ, ಏನೋ ನೀನು?
ಏಯ್ ಮಗ, ಆಯ್ ಮಗ,
ಏ ಮಗ
ಏಯ್
ಏಯ್ ಬೇಡ ಮಗ,
ಧರ್ಮ, ಹೆಂಗೋ
ಹುಡುಗರೆಲ್ಲ ಪಾಪ ಎಣ್ಣೆ ಖಾಲಿ
ನೀವು
ಇದೆಯಾ?
ಆಗಿ ಬೇಜಾರಾಗ್ಬಿಟ್ಟವ್ರಲ್ಲಿ.
ಹೊಡೀರೋ, ನೀವು ಚೆನ್ನಾಗಿರ್ಬೇಕ್ರೋ, ನೀವೆಲ್ಲ ಚೆನ್ನಾಗಿ ಕುಡಿಬೇಕು, ನೀವು
ಏ ಧರ್ಮ ಕಳಿಸ್ಬೇಡ,
ಧರ್ಮ,
ಚೆನ್ನಾಗಿರ್ಬೇಕು.
ತರ್ಸೋಣ ಸುಮ್ಮನೆ ಇರೋ.
ಕಾದಷ್ಟು ಒಳ್ಳೇದ್ ಬಿಡಿ ಮಗ, ಕಾದಷ್ಟು ಒಳ್ಳೇದ್ರು, ಚೆನ್ನಾಗಿ ಕುಡಿಬೋದು.
ಕುಡಿಯೋ.
ಲೇ ಧರ್ಮ, ಯಾಕೆ ಲೇಟ್ ಹೇಳು ಮಗ? ಲೇ ಎಷ್ಟೊತ್ತು ಕಾತಿದ್ದೆ ಹೇಳು.
ಏಯ್ ಕುಡಿಯೋ, ನೀವು ಚೆನ್ನಾಗಿರ್ಬೇಕ್ರೋ ನನ್ಗೆ. ನೀನ್ ಕುಡಿಯೋ, ನೀನು ಕುಡಿಯೋ, ಕುಡೀರೋ, ನೀವೆಲ್ಲ ಚೆನ್ನಾಗಿರ್ಬೇಕ್ರೋ ನಂಗೆ.
ಏ ಎಣ್ಣೆ ಸಾಲಿಲ್ಲ ರೀ.
ಧರ್ಮ.
ನೀವು ಕುಡೀರೋ ಕುಡೀರೋ, ನೀವು ಕುಡಿದ್ರೆ ನಾನು ಕುಡ್ದಂಗೆ. ಕುಡೀರೋ, ಇನ್ನೂ ಕುಡಿಯೋ ಕುಡಿಯೋ, ಇನ್ನೂ ತರಿಸ್ತೀನಿ ಕುಡಿಯೋ.
ಧರ್ಮ, ಎಣ್ಣೆ ಹೊಡಿ ಮಗ, ಎಣ್ಣೆ ಹೊಡಿಯೋ.
ಏ ಕುಡಿಲಿ ಬಿಡೋ ಅವನು, ಕುಡಿಯೋ ಕುಡಿಯೋ.
ಎಕ್ಸ್ಟ್ರಾ ಒಂದ್ ಇಕ್ಕಿದ್ದೆ ನಿನ್ಗೋಸ್ಕರ, ಕುಡಿ ಮಗ.
ಏಯ್ ನೀನ್ ಕುಡಿಯೋ.
ಇರ ಸ್ವಲ್ಪ ಚಿಕನ್ ತಿನ್ನು ಮಗ.
ಅವನೇನೋ ಎಬ್ಸ ಸ್ವಲ್ಪ ಕುಡ್ಸೋಣ, ಏನ್ ಸ್ವಲ್ಪ ಕುಡ್ಸೋ, ಪರವಾಗಿಲ್ಲ.
ಮಗ ಏ ಅವನ್ಗ್ ಬೇಡ, ಅವನ್ ಬೇರೆ ಬಾಟ್ಲೆ ಇಕ್ಕಿದ್ದೀನಿ, ಅವನಿಗೆ ಬೇಡ, ಸುಮ್ನೆ ಇರು.
ಲೇ ನಾನ್ ಖರ್ಚು ಮಾಡ್ತೀನೋ, ಎಣ್ಣೆ ಮತ್ತೆ ತರಿಸ್ತೀನಿ.
ಏಯ್ ನೀನ್ ಸುಮ್ನೆ ಇರಿಂದ. ಎಣ್ಣೆ ಎಣ್ಣೆ ಕುಡಿ ನೀನು, ಎಣ್ಣೆ ಕುಡಿ, ಸೈಲೆಂಟಾಗಿ ಕುಡಿಬೇಕು. ಕುಡಿ ಮಗ, ಕುಡಿ. ಏ ಅವನು ಸುಮ್ನೆ, ಅವನು ಸ್ಟ್ರಾಂಗ್ ಇರೋ ನೋಡ್ಕೊ ಮಗ. ನೋಡು ನೋಡು, ಫ್ಲಾಟ್ ಆಗೋಯ್ತು ಅಷ್ಟೇ.
ಎತ್ತ ಬೇಡ ಏಯ್ ಏ
ಕಾಲ್ ಹಾಕೊಂಡ್ರು ಎದ್ದೇಳಲ್ಲ ಅವನಷ್ಟೇ.
ಏಯ್ ಇವಾಗ ಎಣ್ಣೆ ತಗೊಂಬಾಗ ಹೋಗ್ಬಿಟ್ಟು. ಏಯ್ ಏನ್ ಬೇಕೋ ನಿನ್ಗೇನ್ ಬೇಕೋ, ನಿಂಗೇನ್ ಬೇಕೋ?
ಏಯ್ ಧರ್ಮ, ಅವನ್ ಬೇಡ, ಸುಮ್ನೆ ಇರೋ. ಅವನ್ ಜಾಸ್ತಿ ಟೈಟ್
ಮಚ್ಚ, ಎಣ್ಣೆ
ಏ ಹೋಗ ತಗೊಂಬಾಗಲೇ, ಏ ಹೋಗ ತಗೊಂಬಾಗಲೇ.
ಆಗ್ಬಿಟ್ಟವನೆ, ಬೇಡ ಸುಮ್ನೆ. ಏ ಬೇಡ, ಕುತ್ಕೊಳ, ಬೇಡ ಕುತ್ಕೊಳ, ಬೇಡ. ನೋಡು ಬಿದ್ದೋತಿಯಲ್ಲಿ ಎದ್ದೇಳಕ್ ಬರಲ್ಲ ಇನ್ನ.
ಏಯ್ ಇವನು ಬಿದ್ದೋತಾನೆ, ಫುಲ್ ಟೈಟ್ ಆಗ್ಬಿಟ್ಟಾನೆ, ಬ್ಯಾಡ್ರ ಇವನ್ ಕೈಲಿ ತರಿಸ್ಬೇಡ್ರ. ಏಯ್ ಏ ಕುತ್ಕೊಳ, ಏಯ್ ಮಗ ಇವನ್ ಕಳಿಸ್ಬೇಡ್ರ.
ಏಯ್ ಬೇಡ, ಕುತ್ಕೊಳ ಧರ್ಮ, ನಾನ್ ಕಳಿಸ್ತೀನಿ ಸುಮ್ನೆ ಇರು, ಬೇರೆ ಬಾಟ್ಲು.
ಏಯ್ ನಾನೇ ಎತ್ತೀನಿ, ನೀನ್ ಆರಾಮಾಗಿ ಎಂಜಾಯ್ ಮಾಡ್ರ.
ಧರ್ಮ ಬೇಡ
ಏಯ್ ನೀನ್ ಹೋಗ್ಬೇಡ ಬಾರ, ನೀನೇ ಹೋದ್ರೆ ಹೆಂಗೆ?
ನೀವೆಲ್ಲ ಎಂಜಾಯ್ ಮಾಡಿ, ಆರಾಮಾಗಿ ಎಂಜಾಯ್ ಮಾಡಿ. ನೀವು ಚೆನ್ನಾಗಿ ಕುಡಿಬೇಕು, ನಾನ್ ನೋಡ್ಬೇಕು ಅಷ್ಟೇ ಅಷ್ಟೇ.
ಬೇಡ ಬಾರ, ಕುತ್ಕ ಬಾ ಮಗ.
ಏಯ್.
ಏ ಮಗ, ಏನ್ ಮಗ ಅವನು ಇಷ್ಟೊತ್ತೈತ್ ಮಗ ಬಂದೇ ಇಲ್ಲ ಲೇ. ಎಣ್ಣೆ ಖಾಲಿ ಐತ್ ಮಗ. ಥೂ, ಏಯ್ ಎಣ್ಣೆ ತಗೊಂಡ್ ಬರ್ತೀನಿ ಇರು ಮಗ.
ಬರ್ತಾನೆ ತಡ್ಕೊಳಲಿ, ಬರ್ತಾನೆ, ಕೂತ್ಕೊಳ್ಳ ನೀನು.
ನಾನು ಹೋಗ್ತೀನಿ ಇರು, ನಾನು ಹೋಗ್ತೀನಿ ಎತ್ಕೊಂಡ್ ಬರ್ತೀನಿ ಇರು, ಹೋಗ್ತೀನಿ ಇರು, ಇರು ಬರ್ತೀನಿ ಇರು ಮಗ.
ಏಯ್ ಕೂತ್ಕೊಳ್ಳಲಿ, ಬೇಡ ಬೇಡ ಕುತ್ಕೋ ಮಗ. ಏಯ್ ಕೂತ್ಕೊಳ್ಳ,
ಏ ಮಗ, ನನ್ನಣ ಬೇಡ
ಏ ಬರ್ತೀನಿ ಇರು ಮಗ.
ಬೇಡ ನೋಡ
ಬರಲ್ಲ. ಏ ಮಗ.
ಏ ಏ
ಏನಾನು ಹೇಳಿದ್. ಏಯ್ ಏಯ್ ಬೇಡ ಬಾರ ಮಗ, ಬೇಡ ಬಾರ.
ಏ ಮಗ, ಏ ಮಗ
ಬರ್ತೀನಿ ಇರು
ಇವನು ಹೇಳಿದ ಮಾತೇ
ಬಾರ ಲೇ.
ಮಗ, ಬರ್ತೀನಿ ಇರು.
ಕೇಳಲ್ಲಪ್ಪ.
ಅಂತೂ ನೀನೇ ಬಂದ ನಾನಿರೋ ಜಾಗಕ್ಕೆ. ನಿಂತ್ಕೊಳ್ಳೋ. ಆವಾಗಿಲ್ದೇ ಇರೋ ಭಯ ಇವಾಗ ಬಂದ್ಬಿಡ್ತಾ ನಿನಗೆ.
ಬಿಟ್ಬಿಡು ಬಿಟ್ಬಿಡು, ನಿನ್ ಕೈ ಮುಗಿತೀನಿ, ಬಿಟ್ಬಿಡು, ನಂದೇನ್ ತಪ್ಪಿಲ್ಲ, ಬಿಟ್ಬಿಡು ಪ್ಲೀಸ್, ಬಿಟ್ಬಿಡು ಪ್ಲೀಸ್, ಬಿಟ್ಬಿಡು ಪ್ಲೀಸ್, ಬಿಟ್ಬಿಡು.
ನಾನ್ ನಿನ್ ಬಿಡಲ್ಲ, ನಾನ್ ನಿನ್ ಬಿಡಕ್ಕಲ್ಲ ಬಂದಿರೋದು. ಸಾಯಿ ನೀನು, ಸಾಯೋ ಸಾಯೋ.
ಏಯ್ ಎಲ್ಲೋ ಇವ್ರು ಹೋದವ್ರು ಬಂದೇ ಇಲ್ಲ.
ಲೇ ಮಗ, ಇಬ್ರು ಹೋದ್ರ ಮಗ, ಇನ್ನೂ ಬಂದಿಲ್ಲ.
ಏಯ್ ಹೋಗ ಕರ್ಕೊಂಬ ಹೋಗಲಿ, ಎಣ್ಣೆ ಬೇರೆ ಖಾಲಿ ಆಗೈತು ಹೋಗು.
ಏಯ್ ಹೋಗ, ಗಾಡಿ ಕೊಡ್ತೀನಿ ಹೋಗ, ಕರ್ಕೊಂಬ ಹೋಗ.
ಏಯ್ ಹೋಗ ಕರ್ಕೊಂಬ ಹೋಗ ಬೇಗ.
ಬರ್ತೀನಿ, ಕರ್ಕೊಂಬರ್ತೀನಿ ಇರು. ಹಾಂ, ಹೋಗ್ತಾ ಇದ್ದೀನಿ.
ಏಯ್ ಎಲ್ಲ ಅವ್ರು ಹೋಗ ಅಷ್ಟೊತ್ತಾಯ್ತು ಬಂದೇ ಇಲ್ಲ. ಫೋನ್ ಮಾಡಲಿ, ಫಸ್ಟ್ ಫೋನ್ ಮಾಡು, ಅವ್ನಿಗೆ ಫೋನ್ ಮಾಡು.
ಯಾವನ ಎಷ್ಟೊತ್ತು ಫೋನ್ ಮಾಡ್ತಾನಲ್ಲ. ಹಲೋ, ಯಾರ? ಹಲೋ, ಯಾರ? ಯಾವ್ದು ಇದು ಒಳ್ಳೆ ಹುಡುಗಿ ಕೂತೈತಿ ಇಲ್ಲಿ. ಇವಳನ್ನ ಇವತ್ತು ಮಜಾ ಮಾಡಬೇಕು. ಅಯ್ಯಯ್ಯೋ ದೇವ ದೇವ ದೇವ, ಯಾರು ಯಾರು ನೀನು? ಏನ್ ಬೇಕು ನಿನ್ಗೆ? ಪ್ಲೀಸ್ ಏನು ಮಾಡಬೇಡ ನನ್ನ, ಏನು ಮಾಡಬೇಡ. ಯಾರು? ಪ್ಲೀಸ್ ನಿನ್ ಕೈ ಮುಗಿತೀನಿ. ಅಯ್ಯೋ ಪ್ಲೀಸ್, ಅಯ್ಯಯ್ಯಪ್ಪ, ಅಯ್ಯಯ್ಯೋ ಅಯ್ಯಯ್ಯೋ, ಬಿಟ್ಬಿಡು ನನ್ನ, ಬಿಟ್ಬಿಡು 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 ನನ್ನ, ಕಾಪಾಡು ಕಾಪಾಡು.
ನಾನ್ ಬಿಡಲ್ಲ, ನಾನ್ ನಿನ್ ಬಿಡಲ್ಲ.
ಅಯ್ಯಯ್ಯೋ.
ಏಯ್, ಎಲ್ಲ ಹೋದವ್ರು ಯಾರು ಬಂದೇ ಇಲ್ಲಲ್ಲೋ.
ಬರ್ತಾರೆ ಬಿಡಲೇ.
ಫೋನ್ ಮಾಡಲ್ಲಿ, ಫೋನ್ ಮಾಡ, ಫೋನ್ ಮಾಡ. ಯಾರ ಪಾರ್ಟಿ ಇಕ್ಕಿದ್ದು? ಯಾರ ನಮ್ಮ ಜೊತೆ ಇದ್ದಿದ್ದು ಇಷ್ಟೊತ್ತು ಇಲ್ಲಿ? ಫೋನ್ ಮಾಡ ಅವ್ರಿಗೆಲ್ಲ, ಬರ ಕೇಳ ಇಲ್ಕ. ಎಲ್ಲೇನೇ ಇಲ್ಲ ಅಲ್ರು ಎಷ್ಟೊತ್ತು. ಬರ ಕೇಳವನ್ನ, ಬರ ಕೇಳವನ್ನ.
ಕಾಲ್ ರಿಸೀವ್ ಮಾಡ್ತಿಲ್ಲ ಲೇ.
ಏಯ್ ಹೋಗ, ಕರ್ಕೊಂಬ ಹೋಗ ಅವನ. ವೆಂಕಿ, ಮಂಜು, ಕುಡ್ಕ್ ನನ್ನ ಮಕ್ಕಳು ಯಾವಾಗ ನೋಡ್ಕೊಂಡು ಹೋದ್ರು ಈ ನನ್ನ ಮಕ್ಕಳು? ಏಯ್, ಎಲ್ಲೋದ್ರಲ್ಲಿ ವೆಂಕಿ, ಮಂಜು, ಕುಡ್ಕ್ ನನ್ನ ಮಕ್ಕಳ್ರ? ಅಯ್ಯಮ್ಮ, ಅಯ್ಯೋ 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 ದೇವಾ, ಅಯ್ಯೋ ಅಯ್ಯೋ, ಮತ್ತೆ ಬಂತು, ಮತ್ತೆ ಬಂತು. ಎಲ್ಲೋದ್ರು? ಭಯ ಆಗ್ತಿದೆ, ಬಂದ್ರು. ವೆಂಕಿ, ಮಂಜು, ದೇವಾ, ಎಲ್ಲೋದ್ರು? ಭಯ ಆಗ್ತಿದೆ, ಬಂದ್ರು ಬಂದ್ರು, ಭಯ ಆಗ್ತಿದೆ.
ನಾನ್ ಬಿಡಲ್ಲ, ನಾನ್ ನಿನ್ ಬಿಡಲ್ಲ.
ಅಯ್ಯೋ ಅಯ್ಯೋ
ಯಾರು ನೀನು? ನೀನು ಯಾಕೆ ಹಿಂಗೆ ಮಾಡ್ತಾ ಇದೀಯಾ? ನಾನೇನು ಮಾಡಿದೆ?
ಯಾಕೆ ನಿಂಗೆ ಗೊತ್ತಿಲ್ವಾ? ಅವತ್ ಮಜಾ ಮಾಡ್ಬೇಕಾದ್ರೆ ಬೇಕಾಗಿರ್ಲಿಲ್ಲ ಅಲ್ಲ, ಇವಾಗ ಬೇಕಾ? ನಾನ್ ಯಾರು ಅಂತ ನಿಂಗೆ ಗೊತ್ತೇ ಇಲ್ವಲ್ಲ?
ನಿನ್ನಂಥವ್ರು ಎಷ್ಟೋ ಜನ ನೋಡಿದ್ದೀನಿ, ಅದು ನೀನು ಯಾರೋ ಅಂತ ನನ್ಗೆ ನೆನ್ಪು ಬರ್ತಾ ಇಲ್ಲ. ನಾನು ಬಿಟ್ಬಿಡು, ಬಿಟ್ಬಿಡು ನನ್ನ.
ನನ್ನಂತ ಎಷ್ಟು ಜನ ಹೆಣ್ಮಕ್ಳು ಬಾಳ್ ಹಾಳು ಮಾಡಿದೀರಾ, ಅದಕ್ಕೆ ಇವತ್ತು ತಕ್ಕ ಶಾಸ್ತಿ ಆಗೇ ಆಗುತ್ತೆ. ಫ್ರೆಂಡ್ಸ್ ಎಲ್ಲಾರ್ನೂ ಸಾಯಿಸಿದೀನಿ, ಉಳ್ದಿರೋದ್ ನೀನೊಬ್ನೇ. ಸಾಯಿ ನೇ ಸಾಯೋ. ಅವತ್ ನನಗಷ್ಟು ಕಾಟ ಕೊಟ್ವಿ ಅಲ್ವಾ, ಸಾಯಿ ಇವಾಗ ನೀನು. ಸಾಯಿ. ನಿಮ್ಮಂತವ್ರು ಸತ್ರೇನೆ ನನ್ನ ಆತ್ಮಕ್ಕೆ ಶಾಂತಿ ಸಿಗೋದು. ದಾರಿಯಲ್ಲಿದ್ದ ನನ್ನನ್ನ ಎಳೆದು ತಂದೋರು ನೀವೇನಾ, ನಿಮ್ಮನ್ನು ಕೊಲ್ಲೋ ದೆವ್ವ ನಾನೇನಾ? ಸೂರ್ಯ ಹುಟ್ಟೋ ಮುಂಚೇನ ರಕ್ತ ಹೀರುವ ರಾಕ್ಷಸಿನ ಕಟ್ಟಿ ಹಾಕ.